ಇದು ಸುಮಾರು 900 ವರ್ಷದ ದೇವಸ್ಥಾನ.
ಯಾಕಿನ್ನ ರಥನ ಎಳಿತಾ ಇಲ್ಲ?
ಗರುಡ ಬಂದು ತೇರ್ ಸುತ್ತ ಪ್ರದಕ್ಷಿಣೆ ಹಾಕ್ದೆ ಎಷ್ಟೇ ಜನ ಬಂದ್ ಎಳಿಲಿ, ಅದು ಹೋಗಲ್ಲ.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಫೋಟೋಗ್ರಾಫರ್ ಕಾಣ್ತಾ ಇಲ್ಲ, ಎಲ್ಲಿ?
ಎಸ್ ಎಸ್.
ಮಗ ಬತ್ತ ನನ್ ಮಗ ಮೈಸನ್. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಮಸ್ತೆ ಕನ್ನಡಿಗರೇ, ಆನಂದ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲಪ್ಪ ಬಂದಿದ್ದೀವಿ ಅಂದರೆ 900 ವರ್ಷದ ಪ್ರಸಿದ್ಧವಾದ ಜಾಗ ಚಿಕ್ಕ ತಿರುಪತಿಗೆ ಬಂದಿದ್ದೀವಿ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
ಸ್ನೇಹಿತರೆ, ನಿಮ್ಗೆ ಯಾರನ್ನೋ ಒಬ್ಬನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಅವನು ಯಾರಪ್ಪ ಅಂದರೆ ಅವನೇ ನನ್ನ ಮಗ. ನನ್ನ ಮಗ ಬರೋ ಮುಂಚೆ ಬ್ರಹ್ಮರಥೋತ್ಸವದ ಒಂದು ಶಾರ್ಟ್ ವಿಡಿಯೋ ಇದೆ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ಯಾಕಿನ್ನ ರಥನ ಎಳಿತಾ ಇಲ್ಲ?
ಗರುಡ ಬಂದು ತೇರ್ ಸುತ್ತ ಪ್ರದಕ್ಷಿಣೆ ಹಾಕ್ದೆ ಎಷ್ಟೇ ಜನ ಬಂದ್ ಎಳಿಲಿ, ಅದು ಹೋಗಲ್ಲ. ಆ ಅಲ್ಲಿ ನೋಡು.
Welcome back ಸ್ನೇಹಿತರೆ. ಈ ದೇವಸ್ಥಾನವು 900 ವರ್ಷದ ಹಿಂದೆ ಹೇಗೆ ಸ್ಥಾಪನೆ ಆಯಿತು ಎಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಅಲ್ಲ, ಮೇಕಪ್ ಮಾಡ್ಕೊಂಡು ರೀಲ್ಸ್ ಮಾಡ್ತಾರೆ ಹುಡುಗಿರು, ವೀಡಿಯೋ ಮಾಡಿದ್ರೆ ಮಕ ಮುಚ್ಕೋತಾರೆ. ಏನ್ರಿ ಈ ಹುಡುಗಿರು, ಹೆಂಗ್ರಿ ನಂಬೋದಿವ್ರನ್ನ?
ಆಯ್ತು.
Welcome back ಸ್ನೇಹಿತರೆ. ಈ ದೇವಸ್ಥಾನವು 900 ವರ್ಷದ ಹಿಂದೆ ಹೇಗೆ ಸ್ಥಾಪನೆ ಆಯಿತು ಎಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಅಲ್ಲ, ಮೇಕಪ್ ಮಾಡ್ಕೊಂಡು ರೀಲ್ಸ್ ಮಾಡ್ತಾರೆ ಹುಡುಗಿರು, ವೀಡಿಯೋ ಮಾಡಿದ್ರೆ ಮಕ ಮುಚ್ಕೋತಾರೆ. ಏನ್ರಿ ಈ ಹುಡುಗಿರು, ಹೆಂಗ್ರಿ ನಂಬೋದಿವ್ರನ್ನ?
ಆಯ್ತು.
ಪ್ರಭು, ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನನ್ನ ಮಗ ಬರ್ತೀನಿ ಅಂದಲ್ಲ, ಇನ್ನೂ ಬರ್ಲಿವಲ್ಲ, ಎಲ್ಲೋದ ಕಳ್ಳ ನನ್ನ ಮಗ? ಎಲ್ಲೋಯ್ತಾನೆ, ಅಪ್ಪನ ನೋಡಕ್ಕೆ ಬರಲೇಬೇಕು.
ಏ, ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ.
ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. 900 ವರ್ಷದ ಹಿಂದೆ ಏನು ನಡೀತು, ಯಾರಿದ್ರು, ಯಾರು ದೇವಸ್ಥಾನ ಸ್ಥಾಪನೆ ಮಾಡಿದ್ರು ಅಂತ ತಿಳಿಸ್ಕೊಡ್ತೀನಿ. ಮುಂದೆ ಇನ್ನೂ ವಿಡಿಯೋ ತುಂಬ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನನ್ನ ಮಗ ಅದೆಲ್ಲಿ ಒಡ್ಡಾಡ್ತಾ ಇದ್ದಾನೋ ಬಡ್ಡಿ ಮಗ ಅವ್ರ ಹುಡುಗಿ ಗುಂಗಲ್ಲಿ.
ಏನ್ ನಿನ್ನ ಹೆಸರು? ಪ್ರಣತಿ.
ನನ್ನ ಮಗ.
2 ಕೋಟಿ ವೆಚ್ಚದಲ್ಲಿ ಕಲ್ಯಾಣಿ ನಿರ್ಮಾಣ ಮಾಡ್ತಾರಂತೆ. ಮೋಸ್ಟ್ಲಿ ನೆಕ್ಸ್ಟ್ ವರ್ಷದಲ್ಲಿ ಮುಗಿಬೋದು. ನನ್ನ ಮಗನ ದೇವಸ್ಥಾನ ಕರೆದೆ, ಅವ್ನು ಬರಲೇ ಅಂದ. ಆಲ್ರೆಡಿ ಲವರ್ ಸಿಕ್ಕವಳಂತೆ, ಅದಕ್ಕೆ ಬರಲೇ ಅಂದ, ಬರಲೇ ಅಂದ. ನಾವಿವಾಗ ಇತಿಹಾಸದಲ್ಲೇ 900 ವರ್ಷದ ಹಿಂದೆ ಏನು ನಡೀತು ಅಂತ ಒಂದು ಸಣ್ಣ ಮಾಹಿತಿ. ಫುಲ್ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ.
ಸ್ನೇಹಿತರೆ, ಇಲ್ಲಿಂದ ಯಾರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ದೇವಸ್ಥಾನ ಹೆಂಗೆ ಸ್ಥಾಪನೆ ಆಯಿತು ಎಂದು ತಿಳಿಸ್ಕೊಡ್ತೀನಿ.
ನಮಸ್ತೆ ಅಷ್ಟಾಕ್ಷರಾತ್ಮನೆ, ನಮಸ್ತೆ ಚೇತನಾಧಾರ ಪರಬ್ರಹ್ಮಾಭಿದಾಯಿನೇ. ಇದು ಸುಮಾರು 900 ವರ್ಷದ ದೇವಸ್ಥಾನ. ವಶಿಷ್ಠ ಮಹರ್ಷಿಗಳು ಪೂಜೆ ಮಾಡ್ತಾ ಇದ್ದ ಶ್ರೀ ವಿಗ್ರಹ. 900 ವರ್ಷದ ಹಿಂದೆ ಇಲ್ಲಿ ಒಬ್ಬ ಪಾಳ್ಯಗಾರನಿಗೆ ದೇವರು ಸ್ವಪ್ನದಲ್ಲಿ ಬಂದಂತೆ. ಆವಾಗ ಎಲ್ಲ ಪಾಳ್ಯಗಾರಗಳು ನನ್ನ ವಶಿಷ್ಠ ಮಹರ್ಷಿಗಳು ಪೂಜೆ ಮಾಡ್ತಾಯಿದ್ರು. ಅವ್ರು ಹೋಗೋವಾಗ ನನ್ನ ಕಲ್ಯಾಣಿನಲ್ಲಿ ಬಿಟ್ಬಿಟ್ಟು ಹೊರಟೋಗಿದ್ದಾರೆ. ಆವಾಗಿಂದ ನಾನು ಜಲಾಧಿವಾಸದಲ್ಲೇ ಇದ್ದೀನಿ. ನನ್ನ ಎತ್ಕೊಂಬಂದು ಪ್ರತಿಷ್ಠೆ ಮಾಡಿದ್ರೆ ನೀವು ಹೋದ ಕಡೆ ಎಲ್ಲ ಜಯ ಉಂಟಾಗುತ್ತೆ ಅಂತ ಆ ಪಾಳ್ಯಗಾರನಿಗೆ ಸ್ವಪ್ನ ಆಗುತ್ತೆ. ಆ ಪಾಳ್ಯಗಾರ ಸ್ವಪ್ನದಲ್ಲೇ ಯಾವ ಕಲ್ಯಾಣಿನಲ್ಲಿದೆಯೋ ಎಲ್ಲಿದೆಯೋ ಅಂತ ಕೇಳೋವಾಗ, ನಿಮ್ಮ ಅರಣ್ಮನೆಯಿಂದ ಹಿಡಿದು ನಾನಿರೋ ಕಲ್ಯಾಣಿವರೆಗೂ ತುಳಸಿ ದಳ ಇರುತ್ತೆ. ಸರಿ, ಬೆಳಗ್ಗೆ ಎದ್ದು ನೋಡಿದ್ರೆ ಅದೇ ಥರ ತುಳಸಿ ದಳ ಇತ್ತಂತೆ. ಓ, ಇದು ಸ್ವಪ್ನ ನಿಜಾನೇ ಅಂದ್ಕೊಂಡು ಅವ್ರ ಪರಿವಾರಗಳನ್ನೆಲ್ಲ ಕರ್ಕೊಂಡು ಹೋದ್ನಂತೆ. ಕರ್ಕೊಂಡು ಹೋದಾಗ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲಿ ಬನ್ಯಂಕುಳ್ಳು ಅಂತ ಒಂದು ಜಾಗ ಇದೆ. ಅಲ್ಲಿ ಹೋಯಿತು, ಅಲ್ಲಿ ಒಂದು ಕಲ್ಯಾಣಿ ನಿಂತು ಎಲ್ಲರಿಗೂ ಆನಂದ ಆಯಿತು. ಸರಿ, ಅಲ್ಲಿ ಕಲ್ಯಾಣಿಯಲ್ಲಿ ಗಂಗೆ ಪೂಜೆ ಎಲ್ಲ ಮಾಡಿದ ಮೇಲೆ ಒಂದು ದೊಡ್ಡ ಶಬ್ದ ಸ್ವಾಮಿ ಅವನೇ ಮೇಲೆ ಬಂದಂತೆ. ಸರಿ, ಎಲ್ಲ ಆನಂದದಿಂದ ಎಲ್ಲ ಗಾಡೀಲಿ ಬಿಗಿ ಮಾಡಿಸ್ಕೊಂಡು ಬರೋವಾಗ ಇಲ್ಲಿ ಸ್ವಾಮಿ ಇರೋ ಜಾಗದಲ್ಲಿ ಗಾಡಿ ಹಚ್ಚಿ ಕಟ್ಟಾಗ್ಬಿಡ್ತಂತೆ. ಅವನಿಗೆ ಸ್ವಪ್ನದಲ್ಲಿ ಆಗಿದ್ದು ಅದೇ ಥರ, ನನ್ನ ಬಿಗಿ ಮಾಡಿಸ್ಕೊಂಡು ಬರೋವಾಗ ಗಾಡಿ ಹಚ್ಚಿ ಎಲ್ಲಿ ಕಟ್ಟಾಗುತ್ತೋ ಅದೇ ನನಗೆ ಇಷ್ಟವಾದ ಜಾಗ, ಅಲ್ಲೇ ನನ್ನ ಪ್ರತಿಷ್ಠೆ ಮಾಡಬೇಕು ಅಂತ. ಅದೇ ಥರ ಇಲ್ಲೇ ಪ್ರತಿಷ್ಠೆ ಆಗಿತ್ತು ಇದು.
ಆಮೇಲೆ ಇಲ್ಲಿ ಮಾಘ ಶುದ್ಧ ಪೌರ್ಣಮಿ jatree ಆಗುತ್ತೆ, ಅಂದರೆ ಫೆಬ್ರವರಿನಲ್ಲಿ. ಆಮೇಲೆ ಜ್ಯೇಷ್ಠ ಬಹುಳ ಸಪ್ತಮಿ ಯಾಗ ಆಗುತ್ತೆ, ಅಷ್ಟಾಕ್ಷರಿ ಮಹಾಯಾಗ ಅಂತ. ಬೇರೆ ಕಡೆನೂ ಮಾಡ್ತಾರೆ ಯಾಗ, 3 ವರ್ಷ 6 ವರ್ಷ 10 ವರ್ಷ ಮಾಡಿ ಬಿಟ್ಟುಬಿಡ್ತಾರೆ. ಆದರೆ ಇಲ್ಲಿ ಪ್ರತಿ ವರ್ಷ ಆಗುತ್ತೆ, ಅದು ಒಂದು ವಿಶೇಷ. ಈ ವರ್ಷ 56ನೇ ವರ್ಷದ ಯಾಗ ಆಗಿದ್ದು. ಯಾಗ ಆಗಿ ಮಾರನೇ ದಿವಸ ಇವರಿಗೆ ಅಮ್ಮನವರ ಅಲಂಕಾರ. ಜ್ಯೇಷ್ಠ ಬಹುಳ ಅಷ್ಟಮಿಯಿಂದ ಅಮಾವಾಸ್ಯೆವರೆಗೂ ಪ್ರತಿ ವರ್ಷ ಅಮ್ಮನವರ ಅಲಂಕಾರದಲ್ಲಿರ್ತಾನೆ ಭಗವಂತ. ಮಿಕ್ಕಿದ ವಿಶೇಷ ಪೂಜೆಗಳೆಲ್ಲ ದಿವಸ ನಡೀತಾ ಇರುತ್ತೆ. ಗೋವಿಂದನ ಪಾದಕ್ಕೆ ಗೋವಿಂದ.
Welcome back ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ನನ್ನ ಮಗ ಇಲ್ಲೇ ಎಲ್ಲೋ ಓಡಾಡ್ತಿರ್ತಾನೆ, ಬನ್ನಿ ಅವ್ನು ಹೋಗಿ ಎಳ್ಕ ಬರುವ. ಅಂತೂ ಇಂತೂ ನನ್ನ ಮಗ ಸಿಕ್ತಾ. ಅದು ಯಾವ ಹುಡುಗಿರ್ ಪಕ್ಕ ಹೋಗಿ ಅಡ್ಡಾಡ್ತಾ ಇದ್ನೋ ಗೊತ್ತಿಲ್ಲ, ಹೆಂಗೋ ಸಿಕ್ಕವನೆ, ಬರ್ರಿ ಪಾರ್ಟಿ ಇಸ್ಕವ.
ನಾನ್ ನಿಮ್ ಜೊತೆ ಒಂದು ಹೊಡ್ಸ್ಕೋಬೇಕಲ್ಲ ಫೋಟೋನ.
ಫೋಟೋನಾ?
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಎಸ್ ಎಸ್ ಎಸ್, ಬಂದೆ. ಇನ್ನೊಂದು ತಗೊಂಬರೋಣ. ಯಾವ್ದು? 1 ಮಿನಿಟ್, ಒಂದೇ ಒಂದು ಫೋಟೋ ತಗೊಂಡ್ ಬಂದ್ಬಿಡ್ತೀನಿ. Thank you.
ಸ್ನೇಹಿತರೆ, ಇದೇ ಮದ್ದುಗುಂಡು ಹಚ್ಚೋ ಜಾಗ. ಈ ವಿಡಿಯೋ ಪಾರ್ಟ್ 2 ತೋರಿಸ್ತೀನಿ ಮದ್ದುಗುಂಡು ಹೆಂಗೆ ಹತ್ತಿಸ್ತಾರೆ. ಇನ್ನೂ ಲೇಟು, 10 ಗಂಟೆ 11 ಗಂಟೆ ಆಗ್ಬೋದು. ನನ್ನ ಮಗನ ಲವ್ ಸಕ್ಸಸ್ ಪಾರ್ಟಿ ಕೊಡಿಸ್ತವನೆ, ಬನ್ನಿ. ಲವ್ ಸಕ್ಸಸ್ ಆಗಿದ್ದಕ್ಕೆ ನನ್ನ ಮಗ ಪಾರ್ಟಿ ಕೊಡಿಸ್ತವನೆ. ಮೈಸೂರಲ್ಲಾಗ 5,000 ಫೈನ್ ಕಟ್ಬಿಟ್ಟು ಬಂದವನೆ ನನ್ನ ಮಗ ಇವನು.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಇದು ಆಕ್ಚುಲಿ ಚೆನ್ನಾಗಿ.
ಸ್ನೇಹಿತರೆ, ನನ್ನ ಮಗ ಇನ್ನೂ ಅವ್ರ ಲವರ್ಗೆ ಟೆಡಿ ಬೇರೆಲ್ಲ ತಗೋತಾನೆ. ಆ ವಿಡಿಯೋ ಪಾರ್ಟ್ 2 ತೋರಿಸ್ತೀನಿ. ಹಂಗೆ ಮದ್ದು ಪಾರ್ಟ್ 2ಲಿ ಮದ್ದುಗುಂಡು ನಡೆದಿರೋ ವಿಡಿಯೋ ಹಾಕ್ತೀನಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.